ಶ್ರೀ ಗುರುಭ್ಯೋ ನಮಃ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋಹರಂ ಸರ್ವಪಾಪ ಪಾಪಘ್ನಂ ಪ್ರಣತೋಸ್ಮಿ ಸದಾ. ತ್ರೈಲೋಕ್ಯ ದೀಪೋ ರವಿ ಎಂಬಂತಹ ಮಾತಿನ ಹಾಗೆ ಮೂರು ಲೋಕವನ್ನೂ ಬೆಳಗುವಂತಹ ಆ ಆದಿತ್ಯನನ್ನು ಮನಸ್ಸಿನಲ್ಲಿ ಸ್ಮರಿಸಿ, ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲರಿಗೂ ಬೆಳಕನ್ನು ನೀಡುವಂತಹ ಗುರು, ಪರಮಗುರು, ಪರಮೇಷ್ಠ ಗುರುಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿ, ಹಾಗೆ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಗುರುಗಳಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸಿ, ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಕೂಡ ಮನಸ್ಸಿನಲ್ಲಿ ಸ್ಮರಿಸಿ, ನನ್ನ ಮುಂದಿರುವಂತಹ ಎಲ್ಲರನ್ನೂ ಕೂಡ ಸ್ಮರಿಸಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಜ್ಯೋತಿಷ್ಯಾಧ್ಯಯನವನ್ನು ಇಷ್ಟಪಟ್ಟು ನನ್ನ ಕರ್ತವ್ಯ ಅಂತ ಹೇಳುವಂತಹ ದೃಷ್ಟಿಯಿಂದ ಮಾಡಿದ್ದೇನೆ ಹೊರತು ಒಂದು ಸಮ್ಮಾನಕ್ಕಾಗಿಯೋ ಅಥವಾ ಒಂದು ಸಂಪತ್ತಿಗಾಗಿಯೋ ಸಂಪತ್ತನ್ನು ಅನುಗ್ರಹಿಸಬೇಕು ಅಂತ ಹೇಳುವ ದೃಷ್ಟಿಯಿಂದ ಮಾಡಿದ್ದಲ್ಲ ಅಂತ ಅರ್ಥ. ಅಥವಾ ಎಲ್ಲರಿಗೂ ಕೂಡ ಉಪಕಾರವಾಗುವಂತಹ ಒಂದು ಒಳ್ಳೆಯ ದಾರಿ, ಜ್ಯೋತಿ, ಆ ಜ್ಯೋತಿಯನ್ನು ಹಿಡ್ಕೊಂಡು ಹೋದರೆ ನನಗೆ ಜೀವನದಲ್ಲಿ ಯಶಸ್ಸು ಉಂಟಾಗ್ತದೆ ಅಂತ ಹೇಳುವಂತಹ ಒಂದು ದೃಷ್ಟಿಯಿಂದ ಅದನ್ನು ಅಧ್ಯಯನ ಮಾಡಿದ್ದೇನೆ. ಇಂತಹ ಒಂದು ಸಂದರ್ಭದಲ್ಲಿ ನನಗೆ ಎರಡು ಸಾವಿರದ ಎರಡು ಇಪ್ ಎರಡು ಸಾವಿರದ ಮೂರನೇ ಇಸವಿಯಲ್ಲಿ ಶಂಕರನಾರಾಯಣ ಜೋಶಿರು ನಮ್ಮ ಪಾಲಕ್ಕಾಡು ಮನೆಗೆ ಬಂದಾವಾಗ, ಆವಾಗ ಸಂಸ್ಥಾನದವರು ಕೂಡ ಬಂದಿದ್ದರು, ರಾಮಚಂದ್ರಾಪುರ ಮಠದ ಗುರುಗಳು ಕೂಡ ಬಂದಿದ್ದರು. ಆ ಸಮಯದಲ್ಲಿ ಎರಡು ಪುಸ್ತಕಗಳನ್ನು ಇತ್ತು ಅನುಗ್ರಹಿಸಿದರು, ಒಳ್ಳೆಯದಾಗಲಿ ಅಂತ ಹೇಳಿ ಅನುಗ್ರಹಿಸಿದರು. ಹಾಗೆ ಅವರ ಅನುಗ್ರಹ ಬಲದಿಂದ ಇವತ್ತು ನಾನು ನಿಮ್ಮ ಮುಂದೆ ಇದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾತ್ರ ಅಲ್ಲ, ಇಲ್ಲಿ ನಾನು ಸುಖವಾಗಿರಬೇಕು ಅಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆಸೆ ಪಡ್ತಾನೆ. ಆ ಸುಖದ ದಾರಿ ಯಾವುದು ಎಂಬುದಾಗಿ ಅವನು ನೋಡಿಕೊಳ್ತಾ ಇಲ್ಲ ಅಥವಾ ನೋಡ್ತಾ ಇಲ್ಲ. ಕಳೆದು ಹೋದಲ್ಲಿ ನಾವು ಹುಡುಕ್ತಾ ಇಲ್ಲ.
ನಾವು ಹುಡುಕುವಂತಹದ್ದು ಬೇರೆ ಎಲ್ಲೋ ಒಂದು ಕಡೆ ಆಗುತ್ತದೆ ಅಂತ ಅರ್ಥ. ಹಾಗಾಗಿ ನಮಗೆ ಸುಖ ಪ್ರಾಪ್ತಿ ಆಗ್ತಾ ಇಲ್ಲ ಅಂತ ಅರ್ಥ. ಸುಖ ಸಿಗಬೇಕಾದಂತಹ, ಒಳ್ಳೆಯ ಜ್ಞಾನ ಸಿಗಬೇಕಾದಂಥ ದಾರಿಯಲ್ಲಿ ನಾವು ಇವತ್ತು ಹೋಗ್ತಾ ಇಲ್ಲ. ಅದನ್ನೆಲ್ಲ ಒಂದು ಕೇಂದ್ರೀಕರವ ಕೇಂದ್ರೀಕರಣ ಮಾಡಿ ನಮ್ಮ ಗುರುಗಳು ಅಂತ ಹೇಳ್ತೇನೆ ಅವರಿಗೆ, ಶಂಕರನಾರಾಯಣ ಜೋಯಿಸರು ನಮ್ಮ ಗುರುಗಳೇ. ಆ ಗುರುಗಳು ಆ ಕೆಲಸವನ್ನು ಇವತ್ತಿಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇನೆ ನಾನು ಇವತ್ತು. ಮಾತ್ರವಲ್ಲ, ನನ್ನನ್ನು ಕೂಡ ಇಲ್ಲಿಗೆ ಕರೆಸಿ ಈ ಒಂದು ಗೌರವವನ್ನು ಕೊಟ್ಟದ್ದಕ್ಕಾಗಿ ತುಂಬ ಸಂತೋಷವಾಗಿದೆ ಅಂತ ಹೇಳೋದನ್ನು ಕೂಡ. ಮಾತ್ರವಲ್ಲ, ನನ್ನ ಜವಾಬ್ದಾರಿಯನ್ನು ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಂಡು ಹೋಗಬೇಕು ಅಂತ ಹೇಳುವಂಥ ಒಂದು ಸೂಚನೆಯನ್ನು ಕೂಡ ಅವರು ನನಗೆ ಕೊಟ್ಟ ಹಾಗೆ ಆಗಿದೆ. ಇದು ನನಗೆ ಸಲ್ಲಿದ್ದು ಅಂತ ನಾನು ಹೇಳ್ತಾ ಇಲ್ಲ. ನನ್ನಲ್ಲಿರುವಂತಹ ವಿದ್ಯೆ ಅಥವಾ ನನ್ನನ್ನು ಕಲಿಸಿದಂತಹ ಆ ಗುರುಗಳಿಗೆ ಸಲ್ಲಿಸಿ ಸಲ್ ಸಂದದ್ದು ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಭಾರತೀಯ ಯೋಗಧಾಮದಲ್ಲಿ ವಿದ್ಯೆ ಇದೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ, ಔಷಧಕ್ಕೆ ಸಂಬಂಧಪಟ್ಟಂತಹ, ವೈದ್ಯಕೀಯಕ್ಕೆ ಸಂಬಂಧಪಟ್ಟಂತಹ ಆಯುರ್ವೇದ ಇದೆ. ಯಾಕೆ ರೋಗ ಬಂತು ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಬೇಕಾದಂತಹ ಜ್ಯೋತಿಷಾಸ್ತ್ರನೂ ಇದೆ. ಹಾಗೆ ಇದೆಲ್ಲರ ಕೂಡ ಸಮ್ಮುಖವಾದದ್ದು ಅಥವಾ ಇದೆಲ್ಲವನ್ನು ಕೂಡ ಸೇರಿಸಿದಂತಹ ಒಂದು ಸಂಪೂರ್ಣವಾದಂತಹ ಒಂದು ಜ್ಯೋತಿ. ಜ್ಯೋತಿ ಯಾವಾಗಲೂ ಕೂಡ ಮೇಲುಗಡೆ ಬೆಳಗುತ್ತದೆ. ಜ್ಯೋತಿಷಾಸ್ತ್ರ ಅಂತ ಹೇಳಿದರು ಹಾಗೆ ವೇದದ ಕಣ್ಣು ಎಂಬುದಾಗಿ ಹೇಳಿದರು. ವೇದ ಅಂದರೆ ಭಗವಂತ. ಹಾಗಾದರೆ ಜ್ಯೋತಿಷಾಸ್ತ್ರ ಎಂಬುದು ಎಂಬಂತಹದ್ದು ಆ ಭಗವಂತನ ಕಣ್ಣು. ಆ ಭಗವಂತನ ಕಣ್ಣನ್ನು ತಿಳ್ಕೊಳ್ಳಿಕ್ಕೆ ಅಥವಾ ಕಣ್ಣಿನಿಂದ ನಮ್ಮನ್ನು ನೋಡಲಿಕ್ಕೆ ನಮಗೆ ಬಂದಂತಹ ಹಿಂದಿನದ್ದು, ವರ್ತಮಾನ ಕಾಲದ್ದು, ಭೂತ ಭವಿಷ್ಯತ್ ವರ್ತಮಾನ ಕಾಲಗಳ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂತಹ ಶಾಸ್ತ್ರವೇ ಅದು ಜ್ಯೋತಿಷಾಸ್ತ್ರ. ಜ್ಯೋತಿಷಾಸ್ತ್ರ ಯಾವಾಗಲೂ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಕೇಳಿದರೆ ಅದು ಬೆಳಕಿನ ಶಾಸ್ತ್ರ. ಬೆಳಕಿನಲ್ಲಿ ನಾವು ಹುಡುಕಿದಾಗ ನಾವು ಯಾವುದನ್ನು ಕಳ್ಕೊಂಡಿದ್ದೇವೋ ಅದನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ವಿದ್ಯಾಭ್ಯಾಸದ ಕೊರತೆಯಿಂದಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಕಡೆಯೂ ಕೂಡ ಜ್ಯೋತಿಷಾಸ್ತ್ರದ ಬಗ್ಗೆ ಅಪಪ್ರಚಾರಗಳು ನಡೀತಾ ಇದೆ. ಯಾಕೆ ಅಪಪ್ರಚಾರ ನಡೀತಾ ಇದೆ ಅಂದರೆ ಅವರಲ್ಲಿರುವ ಅಧ್ಯಯನದ ಕೊರತೆಯಿಂದಾಗಿ, ಅವರು ಹೇಳುವಂತಹ ಆ ಮುಂದಿನ ಮಾತುಗಳ ಕೊರತೆಯಿಂದಲಾಗಿ, ಅಧ್ಯಯನದ ಕೊರತೆಯಿಂದಾಗಿ ಅವರು ಹೇಳುವಂತಹ ನುಡಿಗಳು ತಪ್ಪಿ ಹೋಗುತ್ತದೆ. ಅದರಿಂದಲಾಗಿ ಜ್ಯೋತಿಷಾಸ್ತ್ರ ಸುಳ್ಳು ಎಂಬುದಾಗಿ ಕೆಲವರೆಲ್ಲ ಅಪವಾದ ಮಾಡುವಂತಹ ಒಂದು ಈ ಟಿ ವಿನಲ್ಲಿ ಕುಳಿತು ಅಥವಾ ಮಾಧ್ಯಮದ ಮುಂದೆ ಕುಳಿತು ಎಲ್ಲ ಅಪವಾದ ಮಾಡುವಂತಹ, ವಿರೋಧಿಸುವಂತಹ ಕೆಲವು ಘಟನೆಗಳನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಇನ್ನು ಮುಂದೆ ಆ ರೀತಿ ಆಗದೆ ಒಳ್ಳೆಯ ರೀತಿಯ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಆರ್ತನಾಗಿ ಬಂದಂತಹ, ಕಷ್ಟದಲ್ಲಿ ಬಂದಂತಹ ಯಾವ ವ್ಯಕ್ತಿ ಇದ್ದಾನೋ ಆ ವ್ಯಕ್ತಿಗೆ ಸುಜ್ಞಾನದ ಒಳ್ಳೆಯ ಬೆಳಕನ್ನು ಕೊಟ್ಟು ಅವನ ಜೀವನದಲ್ಲಿ ಬೆಳಕನ್ನು ಅಥವಾ ಶ್ರೇಯಸ್ಸನ್ನು ಬಯಸಿ ಹೇಗೆ ದೀಪವು ಜ್ವಾಲವಾಗಿ ಮೇಲ್ಮುಖವಾಗಿ ಬೆಳೀತದೋ ಅವನ ಜೀವನದಲ್ಲಿ ಮೇಲ್ಮುಖವಾಗಿ ಅವನು ಬರಲಿಕ್ಕಿರುವಂತಹ ಸಹಾಯವನ್ನು ಜ್ಯೋತಿಷಾಸ್ತ್ರ ಮಾಡ್ತದೆ ಎಂಬಂತಹದ್ದು ನಾನು ಅಥವಾ ನನಗೆ ಪ್ರತ್ಯಕ್ಷವಾಗಿ ನನ್ನ ಅನುಭವದಲ್ಲಿ ನಾನು ಕಂಡಂತಹ ಸತ್ಯ. ಹಾಗಾಗಿ ಇದನ್ನು ಉಳಿಸಬೇಕು, ಇದನ್ನು ಬೆಳೆಸಬೇಕು, ಮುಂದಿನ ಜನಾಂಗಕ್ಕೆ ನಾವು ಇದನ್ನು ಕೊಡಬೇಕು. ಸ್ವಾಧ್ಯಾಯಿಯಾಗಿ ನಾವದನ್ನು ಮನನ ಮಾಡಿಕೊಂಡು ನಂತರದಲ್ಲಿ ನಾವು ಅದನ್ನು ಬೇರೆಯವರಿಗೆ ಬೋಧಿಸಿದಾಗ ಈ ಶಾಸ್ತ್ರಗಳೆಲ್ಲ ಉಳೀತದೆ. ಯಂತ್ರವಾಗಲಿ, ತಂತ್ರವಾಗಲಿ, ಮಂತ್ರವಾಗಲಿ, ಅದು ಜ್ಯೋತಿಷ್ಯವಾಗಲಿ, ವೇದವಾಗಲಿ, ಶಾಸ್ತ್ರಗಳಾಗಲಿ, ಅದನ್ನು ಉಳಿಸುವ ಬೆಳೆಸುವ ಹೊಣೆ ಇವತ್ತು ನಮ್ಮೆಲ್ಲರಿಗೂ ಇದೆ. ಅಂತಹ ಒಂದು ಕೆಲಸವನ್ನು ನಮ್ಮ ಜೋಯಿಷರು, ಶಂಕರನಾರಾಯಣ ಜೋಯಿಷರು, ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ನಿಮ್ಮೆಲ್ಲರ ಸಮಾಜದ ಸಂಪೂರ್ಣವಾದಂತಹ ಪ್ರೋತ್ಸಾಹ ಮತ್ತು ಸಹಕಾರ ಇದ್ದರೆ ಮಾತ್ರ ಸಾಧ್ಯವಾಗುತ್ತೆ. ಅವರಿಗೆಲ್ಲರಿಗೂ ನಾವೆಲ್ಲರೂ ಕೂಡಿ ಅವರನ್ನು ಕೈ ಜೋಡಿಸಿಕೊಂಡು ಅವರು ಒಂದು ರೈಲಿನ ಇಂಜಿನಾಗಿ ಹೋದರೆ ನಾವು ಅದರ ಹಿಂದೆ ಬೋಗಿಗಳಾಗಿ ಹೋಗೋಣ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ಇವತ್ತೊಂದು ಅವಕಾಶವನ್ನು ಕೊಟ್ಟದ್ದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳುತ್ತಾ ಎಲ್ಲರಿಗೂ ಭಗವಂತನ ಅನುಗ್ರಹ ಜ್ಯೋತಿ ಯೋಗಧಾಮದಲ್ಲಿ ಪ್ರಾಪ್ತಿಯಾಗಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.